ನಮಸ್ತೆ friends, welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್, ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಎಲ್ಲ ವಿಡಿಯೋಸನ್ನು ನೋಡ್ಬೋದು ನೀನು. ನಾವು ಇದೇ ರೀತಿ ಗಾರ್ಡನ್ ವಿಡಿಯೋಸ್ಗಳನ್ನು ಮಾಡ್ತೀನಿ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್. ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹ ಕೊಡುತ್ತೆ. ಲೈಕ್ ಮಾಡದೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡಬೇಡಿ ಪ್ಲೀಸ್, ಅದರಿಂದ ನಮಗೆ ಹೆಲ್ಪ್ ಆಗತ್ತೆ.
ಈ ವಿಡಿಯೋದಲ್ಲಿ ನಾನು ಆಗಸ್ಟಲ್ಲಿ ನನ್ನ ಗಿಡಗಳು ಹೇಗಿದ್ವು, ಯಾವ್ಯಾವ ಗಿಡದಲ್ಲಿ ಹೂವಿತ್ತು ಮತ್ತು ನಾನು ಯಾವ್ಯಾವ ಗಿಡಗಳನ್ನು ಹಾಕ್ಕೋತಾ ಇದ್ದೀನಿ ಮುಂದಿನ ದಿನಗಳಲ್ಲಿ ಹೂವಾಗಲಿಕ್ಕೆ ಅಂತ ಎಲ್ಲವನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನಿಮಗೂ ಒಂದಿಷ್ಟು ಐಡಿಯಾಗಳು ಬರ್ಬೋದು ಈ ವಿಡಿಯೋನ ಪೂರ್ತಿಯಾಗಿ ನೋಡಿದರೆ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನೋಡಿ, ನಾವು ಇದಕ್ಕೆ ಮೀಸೆ ಹೂವು ಅಂತ ಕರಿತೀವಿ. ಇದರಲ್ಲಿ ನನ್ನ ಹತ್ರ ಎರಡು ಕಲರ್ ಇದೆ. ನೀವು ಇದನ್ನು ಒಂದು ಸಾರಿ ತಂದು ಹಾಕ್ಕೊಂಡ್ರೆ ಅದೇ ಬೀಜ ಬಿದ್ದು ಎಲ್ಲ ಕಡೆ ಹುಟ್ಟಿ ಹೂವಾಗತ್ತೆ. ನಾವು ಅದನ್ನು ನೆಡೋ ಅವಶ್ಯಕತೆ ಕೂಡ ಇರಲ್ಲ. ಇದು ನಾನು ನೆಟ್ಟಿರೋ ಗಿಡಗಳಲ್ಲ. ನೋಡಿ ಎಷ್ಟು ಚೆನ್ನಾಗಿ ಹೂವಾಗಿದೆ. ಎಲ್ಲಿ ಬಿದ್ದಿತ್ತೋ ಅಲ್ಲೇ ಸಸಿಯಾಗಿ ಅದು ಹೂವಾಗತ್ತೆ. ಎಲ್ಲ ಕಡೆ ಹೂವಾಗಿದೆ. ಈಗ ಒಂದು ಸರಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಟೈಮಲ್ಲಿ ಈ ಹೂವಾಗಿ ಆಗಿರುತ್ತೆ. ಮತ್ತು ಮಳೆಗಾಲದಲ್ಲಿ ಅಷ್ಟೊಂದು ಗಿಡಗಳಿರಲ್ಲ, ಯಾಕಂದರೆ ಮಳೆಯಿಂದ ತುಂಬ ಗಿಡಗಳು ಹಾಳಾಗ್ಬಿಟ್ಟಿವೆ. ಇನ್ಮೇಲೆ ನಾವು ಎಲ್ಲ ಗಿಡಗಳನ್ನು ಹಾಕ್ಕೋಬೇಕಾಗತ್ತೆ. ಅದು ಹೇಗೆ ಹೇಗೆ ಹಾಕ್ತೀನಿ ಅಂತ ಮುಂದಿನ ವಿಡಿಯೋಗಳಲ್ಲಿ ನಾನು ತೋರಿಸ್ತಾ ಹೋಗ್ತೀನಿ. ಹಾಗಾಗಿ ವಿಡಿಯೋನ ನೋಡ್ತಾ ಹೋಗಿ ಎಲ್ಲ ವಿಡಿಯೋಸನ್ನು ನಂದ ನೋಡಿ. ಇದು ನೀರ್ಸೋಣೆ ಗಿಡಗಳು. ಮತ್ತು ಇಲ್ಲಿ ನೋಡಿ, ನಾನು ಮುಂದ್ಗಡೆ ಇಟ್ಕೊಂಡಿರೋಂಥ ಗಿಡಗಳು. ಇಲ್ಲಿ ಒಂದಷ್ಟು ಚೆನ್ನಾಗಿರೋಂಥ ಗಿಡಗಳನ್ನು ಹಾಕ್ಕೊಂಡಿದ್ದೀನಿ. ನೀವು ನನ್ನ ಚಾನಲ್ಗೆ ಹೋದರೆ ನಾನು ಏನೇನು ಹಾಕ್ತೀನಿ ಅಂತ ಎಲ್ಲವೂ ಗೊತ್ತಾಗಿರುತ್ತೆ, ನಾನೇನು ಏನೇನು ಮಾಡ್ತೀನಿ ಅನ್ನೋದು ಕೂಡ. ನೋಡಿ, ಮಳೆಗಾಲದಲ್ಲಿ ನೀರ್ಸೋಣೆ ಗಿಡಗಳು ತುಂಬ ಚೆನ್ನಾಗಿ ಹೂವಾಗತ್ತೆ. ನಾವು ಅದನ್ನು ಬೇಸಿಗೆನಲ್ಲಿ ಇಟ್ಕೊಳ್ಳೋದು ತುಂಬ ಕಷ್ಟ ಆಗತ್ತೆ. ಹಾಗೆ ಇಲ್ಲಿ ಬಿಗೋನಿಯಾ ಗಿಡಗಳು ಇನ್ಮೇಲೆ ತುಂಬ ಚೆನ್ನಾಗಿ ಬರುತ್ತೆ. ಮಳೆ ತುಂಬ ಬರೋವಾಗ ಸ್ವಲ್ಪ ಹಾಳಾಗತ್ತೆ, ಮತ್ತು ಬೇಸಿಗೆನಲ್ಲಿ ಬಿಗೋನಿಯಾ ಗಿಡಗಳು ಸ್ವಲ್ಪ ಹಾಳಾಗತ್ತೆ. ಅಷ್ಟೊಂದು ಬೇಸಿಗೆಯಲ್ಲಿ ಯಾವ ಗಿಡನೂ ಅಷ್ಟೊಂದು ಚೆನ್ನಾಗಾಗಲ್ಲ ಅಷ್ಟೇ. ಇನ್ಮೇಲೆ ನಾವು ಗಿಡಗಳನ್ನು ಹಾಕ್ಕೊಳ್ತಾ ಬಂದರೆ ಆ ಬೇಸಿಗೆ ಅಂದರೆ ಮೇ ಎಂಡ್ವರೆಗೆ ನಮಗೆ ಹೂಗಳು ಆಗ್ತಾನೇ ಇರುತ್ತೆ, ಗಿಡಗಳು ಇರುತ್ತೆ. ಅಂದರೆ ಮಳೆಗಾಲದಲ್ಲಿ ಸ್ವಲ್ಪ ಗಿಡಗಳು ಹಾಳಾಗ್ಬಿಡುತ್ತೆ. ಕೆಲವು ಗಿಡಗಳು ಮಳೆಗಾಲದಲ್ಲಿ ಹಾಳಾಗತ್ತೆ, ಇನ್ನು ಕೆಲವು ಗಿಡಗಳು ಬೇಸಿಗೆನಲ್ಲಿ ಅಂದರೆ ಮೇ ತಿಂಗಳಲ್ಲಿ ಸ್ವಲ್ಪ ಗಿಡಗಳು ಹಾಳಾಗತ್ತೆ.
ಹಾಗಾಗಿ ನಾವು ಈ ಟೈಮಲ್ಲಿ ಮಾಡಿಕೊಂಡ್ರೆ ಇನ್ನೊಂದಷ್ಟು ದಿನ ನಮ್ಮ ಗಾರ್ಡನಲ್ಲಿ ಗಿಡಗಳನ್ನು ನಾವು ಮಾಡ್ಕೋತಾ ಇರ್ಬೋದು. ಹಾಗಾಗಿ ಪ್ರತಿ ಒಂದು ಗಿಡನೂ ಗಾರ್ಡನಿಂಗ್ ಕೆಲಸಕ್ಕೆ ಈ ತಿಂಗಳ ಒಳ್ಳೆ ಟೈಮ್ ಅಂತ ಹೇಳ್ಬೋದು. ಎಲ್ಲ ಕೆಲಸಕ್ಕೂ ಅಷ್ಟೇ. ನೀವು ಯಾವ್ಯಾವ ಕೆಲಸ ಮಾಡ್ಬೋದು ಅಂತ ಮುಂದಿನ ವಿಡಿಯೋಗಳಲ್ಲಿ ನಾನು ತೋರಿಸ್ತಾ ಹೋಗ್ತೀನಿ. ನೋಡಿ, ಇದು ಕೂಡ ಚೆನ್ನಾಗಿರ ಕಾಣಿಸುತ್ತೆ. ತುಂಬ ಎರಡು ಕಲರಲ್ಲೇ ಉಂಟು ನನ್ನ ಹತ್ರ ಇದು. ಇದು ಈಗ ಚೆನ್ನಾಗಿ ಹೂವಾಗಿದೆ. ಹಾಗೆ ನೋಡಿ, ಇದು ಜಿರೇನಿಯಂ. ಜಿರೇನಿಯಂ ಕಟಿಂಗನ್ನು ನೀವು ಈ ಟೈಮಲ್ಲಿ ಬೆಳೆಸ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಮತ್ತು ಹಳೆ ಗಿಡ ಇದ್ದರೆ ಅದನ್ನು ಈಗ ಕಟಿಂಗ್ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ನಿತ್ಯ ಪುಷ್ಪ, ನಿತ್ಯ ಪುಷ್ಪ ಸೀಡ್ಸನ್ನು ಈ ಟೈಮಲ್ಲಿ ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ನಿತ್ಯ ಪುಷ್ಪ ಗಿಡಗಳು ಮಳೆಗಾಲದಲ್ಲಿ ಸ್ವಲ್ಪ ಹಾಳಾಗಿರುತ್ತೆ. ನಾವು ಈ ರೀತಿ ಮಳೆ ಬೀಳದೇ ಇರೋವಂಥ ಜಾಗದಲ್ಲಿ ಇಟ್ಕೊಂಡ್ರೆ ಒಂದಷ್ಟನ್ನು ಸೇವ್ ಮಾಡಿ ಇಟ್ಕೋಬೋದು. ನೋಡಿ, ಇದು ಪಿಟೋನಿಯಾ. ಪಿಟೋನಿಯಾ ಸೀಡ್ಸ್ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಆನ್ಲೈನಲ್ಲಿ ಕೂಡ ಎಲ್ಲ ರೀತಿಯ ಸೀಡ್ಸು ಸಿಗುತ್ತೆ, ಅದನ್ನು ಕೂಡ ಹಾಕ್ಕೊಳ್ಳಿ. ನೋಡಿ, ಇದು ಜರ್ಬರ. ಜರ್ಬರ ಗಿಡಗಳನ್ನು ನಾವು ಈಗ ರಿಪೋರ್ಟಿಂಗ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ವರ್ಷ ಪೂರ್ತಿ ಹೂ ಬಿಡತ್ತೆ. ಈಗ ಇನ್ಮೇಲೆ ಜರ್ಬರ ಗಿಡಗಳು ಮೊಗ್ಗು ಬಿಡ್ತಾ ಇರುತ್ತೆ, ವರ್ಷ ಪೂರ್ತಿ ಹೂವಾಗತ್ತೆ ಜರ್ಬರ ಅಷ್ಟೇ. ನೋಡಿ, ಇದು ಪೆಂಟಾಸ್. ಪೆಂಟಾಸ್ ಕೂಡ ಅಷ್ಟೇ, ತುಂಬ ಚೆನ್ನಾಗಿ ವರ್ಷ ಪೂರ್ತಿ ಹೂವಾಗತ್ತೆ. ನೀವು ಕಟಿಂಗನ್ನು ಬೇಕಾದರೂ ತಂದ್ಕೊಳ್ಳಿ. ಈಗ ಎಲ್ಲ ನರ್ಸರಿಗಳಲ್ಲೂ ಕೂಡ ಇವೆಲ್ಲ ಗಿಡಗಳು ಅವೈಲೇಬಲ್ ಇರುತ್ತೆ. ನರ್ಸರಿಯಿಂದ ಕೂಡ ಎಲ್ಲ ಗಿಡಗಳನ್ನು ತಂದ್ಕೊಳ್ಳಿ. ನೋಡಿ, ನಾನು ಮೆಣಸಿನ ಬೀಜನ ಹಾಕ್ಕೊಂಡಿದ್ದೀನಿ. ತರಕಾರಿ ಬೀಜಗಳನ್ನ ಹೇಗೆ ಹಾಕೋದು ಅಂತ ಕೂಡ ವಿಡಿಯೋಸನ್ನು ಮಾಡಿದ್ದೀನಿ. ಅದು ಯಾರಾದರೂ ನೋಡಿಲ್ಲ ಅಂದರೆ ನೋಡ್ಕೊಳ್ಳಿ. ತರಕಾರಿ ಗಿಡಗಳನ್ನು ನಾವು ಸೀಡ್ಸನ್ನು ಹಾಕ್ಕೊಳ್ಳೋಕೆ ಇದು ಬೆಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ಪೆಂಟಾಸ್ ಗಿಡ ನನ್ನ ಹತ್ರ ಒಂದು 8 ಕಲರ್ ಇದೆ. ನಾನು ಎಲ್ಲ ಗಿಡಗಳನ್ನು ಆಲ್ಮೋಸ್ಟ್ ಕಟ್ ಮಾಡಿಬಿಟ್ಟಿದ್ದೀನಿ. ಇನ್ಮೇಲೆ ಅದು ಬುಷಿಯಾಗಿ ಬರಲಿ ಅಂತ ಕಟ್ ಮಾಡಿದ್ದೀನಿ. ಈಗ ತುಂಬ ಚೆನ್ನಾಗಿ ಚಿಗುರುತ್ತಾ ಇದೆ. ಆಮೇಲೆ ಮುಂದೆ ಯಾವುದಾದ್ರೂ ವಿಡಿಯೋದಲ್ಲಿ ನಿಮಗೆ ಅದನ್ನು ಹೂವಾಗಿರೋದನ್ನು ತೋರಿಸ್ತೀನಿ. ಈಗ ಮೊಗ್ಗು ಬಿಡ್ತಾ ಇದೆ ಅದೆಲ್ಲ. ನೋಡಿ, ಪಿಟೋನಿಯಾ ಕಟಿಂಗನ್ನು ಹಾಕ್ಕೊಂಡಿದ್ದೀನಿ ನಾನು. ಪಿಟೋನಿಯಾ ಗಿಡ ನನ್ನ ಹತ್ರ 2 ಕಲರ್ ಇತ್ತು, ಅದನ್ನೇ ನಾನು ಕಟಿಂಗನ್ನು ಹಾಕ್ಕೊಳ್ತೀನಿ. ಕಟಿಂಗನ್ನು ಹಾಕ್ಕೊಂಡ್ರೂ ಸಹ ಅದು ಚೆನ್ನಾಗಿ ಬರುತ್ತೆ. ನೋಡಿ, ಇದು ನಾನು ಟೀ ಶರ್ಟಿಂದ ಮಾಡಿರೋದು. ನೋಡಿ, ಏನೂ ಕಲರ್ ಫೇಡ್ ಆಗಿಲ್ಲ, ಆದರೆ ಸ್ವಲ್ಪ ಹರಿತಾ ಇದೆ. ಈಗ ನಾನು ಮಾಡಿ ಆಲ್ಮೋಸ್ಟು 4 ತಿಂಗಳ ಆಗಿರ್ಬೋದು ಅನ್ಕೋತೀನಿ. ನಾವು ಸ್ವಲ್ಪ ಗಟ್ಟಿಯಾಗಿರೋವಂಥ ಟೀ ಶರ್ಟನ್ನು ತೊಗೊಂಡ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ನೈಲಾನ್ ಥರ ಇರುತ್ತಲ್ಲ, ಆ ರೀತಿ ಟೀ ಶರ್ಟನ್ನು ತೊಗೊಂಡ್ರೆ ಅದು ಹರಿಯಲ್ಲ, ಚೆನ್ನಾಗಿ ಬರುತ್ತೆ. ಇದು ಸ್ವಲ್ಪ ಲಡ್ಡಾಗಿತ್ತು, ಹಾಗಾಗಿ ಹಾಳಾಗಿದೆ. ನೋಡಿ, ಜಿರೇನಿಯಂ ಗಿಡಗಳನ್ನೆಲ್ಲ ಈಗ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಬಿಗೋನಿಯಾ ಗಿಡಗಳನ್ನು ಅಷ್ಟೇ ಈಗ ನೀವು ಕಟಿಂಗನ್ನು ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ.
ನೋಡಿ, ಕೊಲೊಂಚೆ ಗಿಡ ಮತ್ತು ಸೇವಂತಿಗೆ ಗಿಡಗಳು ನವಂಬರ್ ಡಿಸೆಂಬರ್ ಅಷ್ಟೊತ್ತಿಗೆ ಹೂವಾಗತ್ತೆ. ಇನ್ಮೇಲೆ ಒಂದೊಂದು ಮೊಗ್ಗು ಬಿಡ್ತಾ ಸೆಪ್ಟೆಂಬರ್ ಎಂಡಿಂದ ಹೂವಾಗ್ತಾ ಬರುತ್ತೆ. ನೋಡಿ, ನಾನು ತರಕಾರಿ ಬೀಜಗಳನ್ನು ಹಾಕಿರೋದೆಲ್ಲ ಮೊಳಕೆ ಬಂದಿದೆ. ಆಲ್ಮೋಸ್ಟ್ 4 ದಿವಸ ಆಗಿದೆ ನಾನು ಹಾಕಿ. ನೋಡಿ, ಜರ್ಬರ ಮೊಗ್ಗು ಬಿಡ್ತಾ ಇದೆ. ಇದು ನಾನು ಹೋದ ವರ್ಷ ಈ ಟೈಮಲ್ಲಿ ರಿಪೋರ್ಟಿಂಗ್ ಮಾಡಿರೋ ಅಂಥ ಗಿಡಗಳು. ಇದು ತುಂಬ ದೊಡ್ಡ ಕವರಲ್ಲೇ ನಾನು ಹಾಕಿದ್ದೀನಿ, ಹಾಗಾಗಿ ಇದನ್ನು ನಾನು ಈಗ ರಿಪೋರ್ಟಿಂಗ್ ಮಾಡಲ್ಲ. ನೋಡಿ, ಗುಲಾಬಿ ಗಿಡಗಳನ್ನು ನಾವು ಸ್ವಲ್ಪ ಗೋಡೆ ಸೈಡ್ ಇಟ್ಕೊಂಡ್ರೆ ಮಳೆಗಾಲದಲ್ಲೂ ಕೂಡ ಚೆನ್ನಾಗಿರುತ್ತೆ ಅಂತ ನಾನು ಇದೊಂದು ಗಿಡನ ಇಟ್ಕೊಂಡಿದ್ದೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಯಾವಾಗಲೂ ಹೂವು ಆಗ್ತಾನೇ ಇದೆ. ತುಂಬ ನೀರು ತಾಗಿದರೆ ಕೊಳ್ತು ಹೋಗಿತ್ತು ಗಿಡಗಳೆಲ್ಲ. ನೋಡಿ, ನಾನೀಗ ನೀರ್ಸೋಣೆ ಕಟಿಂಗನ್ನೆಲ್ಲ ಹಾಕ್ಕೊಂಡು ಹೊಸ ಗಿಡಗಳನ್ನು ಮಾಡ್ಕೊಂಡಿದ್ದೀನಿ. ಆಲ್ರೆಡಿ ಎಲ್ಲ ಗಿಡಗಳನ್ನು ರಿಪಾಟಿಂಗ್ ಮಾಡಿರೋದು ಇವೆಲ್ಲ. ಇನ್ನೂ ಕೆಲವು ಗಿಡಗಳು ರಿಪಾಟಿಂಗ್ ಮಾಡೋದಿದೆ. ನೋಡಿ, ನಾನು ಇಲ್ಲಿ ಮೇದಲ್ಲಿ ಕಟಿಂಗನ್ನು ಹಾಕ್ಕೊಂಡಿರೋ ಗುಲಾಬಿ ಗಿಡದಲ್ಲಿ ಈಗ ಮೊಗ್ಗು ಬಿಡ್ತಾ ಇದೆ. ಇದನ್ನು ನಾನು ಈಗ ಇನ್ಮೇಲೆ ರಿಪಾಟಿಂಗ್ ಮಾಡ್ಕೋಬೇಕು. ಇನ್ನೂ ಗಾರ್ಡನಿಂಗ್ ಕೆಲಸಗಳು ತುಂಬ ಇರುತ್ತೆ ಈ ಟೈಮಲ್ಲಿ. ನೋಡಿ, ನಾನು ಈಗ ಅಂತಲೇ ಅಲ್ಲ, ಅಂದರೆ ಟೈಮ್ ಇದ್ದಾಗೆಲ್ಲ ಗಾರ್ಡನಿಂಗ್ ಕೆಲಸಗಳನ್ನು ಮಾಡ್ತಾ ಇರ್ತೀನಿ. ಅಂದರೆ ಕೆಲವು ಗಿಡಗಳನ್ನು ಹಾಕ್ಕೋತೀನಿ, ಮತ್ತೊಂದು ಕೆಲವು ಗಿಡಗಳನ್ನು ರಿಪಾಟಿಂಗ್ ಮಾಡ್ತೀನಿ, ಹಾಗೆ ಮಾಡ್ತಾನೇ ಇರ್ತೀನಿ. ಹಾಗೆ ಮಾಡಿದರೆ ಮಾತ್ರ ನಮ್ಮ ಗಾರ್ಡನಲ್ಲಿ ಗಿಡ ಇರುತ್ತೆ. ಆದರೂ ಕೂಡ ನನ್ನ ಗಿಡ ಅಷ್ಟೊಂದು ಗಿಡ ಇಲ್ಲ. ಯಾಕಂದರೆ ಬೇಸಿಗೆಯಲ್ಲಿ ನೀರ್ಸೋಣೆ ಗಿಡಗಳು ತುಂಬ ಹಾಳಾಗ್ಬಿಡ್ತು. ಹಾಗೆ ಮಳೆಗಾಲದಲ್ಲಿ ಕೂಡ ತುಂಬ ಗಿಡಗಳು ಹಾಳಾಗ್ಬಿಡ್ತು. ಈ ಸತಿ ಮಳೆನೂ ತುಂಬ ಜಾಸ್ತಿ ಇದೆ, ಮತ್ತು ಬೇಸಿಗೆಯಲ್ಲಿ ಬಿಸಿಲು ಕೂಡ ತುಂಬ ಜಾಸ್ತಿ ಇತ್ತು. ಹಾಗಾಗಿ ನೋಡಿ, ನಾನಿಲ್ಲಿ ಸೀಡ್ಸನ್ನೆಲ್ಲ ಹಾಕ್ಕೊಂಡಿರೋದನ್ನು ಗೋಡೆ ಸೈಡ್ ಇಟ್ಟಿದ್ದೀನಿ. ಇದು ಮೂಲಂಗಿ ನಾನು ಬಾಟ್ಲಲ್ಲಿ ಹಾಕಿ ತೋರಿಸಿದ್ದೇನಲ್ಲ, ಆ ವಿಡಿಯೋ ಯಾರಾದರೂ ನೋಡಿಲ್ಲ ಅಂದರೆ ನೋಡಿ, ತುಂಬ ಚೆನ್ನಾಗಿದೆ ಆ ವಿಡಿಯೋ. ಬಾಟ್ಲಲ್ಲಿ ಮೂಲಂಗಿ ಮತ್ತು ಕ್ಯಾರೆಟನ್ನು ಹಾಕಿದ್ದೀನಿ. ಇದು ಆಲ್ಮೋಸ್ಟ್ 2-4 ದಿವಸ ಆಗಿರ್ಬೋದು. ಈಗ ಅದು ಸಸಿ ಬಂದಿದೆ. ನೋಡಿ, ಇವೆಲ್ಲವನ್ನು ನಾನು ರಿಪೋರ್ಟಿಂಗ್ ಮಾಡ್ಕೊಂಡಿದ್ದೀನಿ. ಇದು ಹೈಡ್ರಾಂಜಿಯಾ ಗಿಡ. ಹೈಡ್ರಾಂಜಿಯಾ ಕೂಡ ನಾನು ನೆಟ್ಟು ರಿಪೋರ್ಟಿಂಗ್ ಮಾಡಿ ಎಲ್ಲ ತೋರಿಸಿದ್ದೀನಿ. ಇದು ನೋಡಿ, ಫ್ಲವರ್ ಸೀಡ್ಸು ಚೆನ್ನಾಗಿ ಬಂದಿದೆ. ಇವೆಲ್ಲ ಪೆಂಟೋಸ್ ಗಿಡಗಳನ್ನು ನಾನು ಕಟಿಂಗ್ ಮಾಡಿದ್ದೆ. ಈಗ ನೋಡಿ, ತುಂಬ ಚೆನ್ನಾಗಿ ಬುಷಿಯಾಗಿ ಬರ್ತಾ ಇದೆ. ಈಗ ಮೊಗ್ಗೆ ಕೂಡ ಬರ್ತಾ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ಚೆನ್ನಾಗಿ ಹೂವಾಗತ್ತೆ, ವರ್ಷ ಪೂರ್ತಿ ಹೂವಾಗತ್ತೆ. ಎಲ್ಲ ಟೈಮಲ್ಲೂ ಈ ಪೆಂಟಾಸ್ ಗಿಡಗಳಲ್ಲಿ ಹೂವಿರುತ್ತೆ. ಹಾಗಾಗಿ ಪೆಂಟಾಸ್ ಗಿಡ ಎಲ್ಲಿ ಸಿಕ್ಕರೂ ಬಿಡಬೇಡಿ, ತಂದು ಹಾಕ್ಕೊಳ್ಳಿ. ಇದನ್ನು ನಾವು ಕಟಿಂಗಿಂದನೂ ಕೂಡ ಈಸಿಯಾಗಿ ಗ್ರೋ ಮಾಡ್ಕೋಬೋದು ಪೆಂಟಾಸ್ ಗಿಡಗಳನ್ನು.
ನೋಡಿ, ಗುಲಾಬಿ ಗಿಡಗಳು ನಾನು ಮೇದಲ್ಲಿ ಹಾಕಿರುವಂಥ ಗುಲಾಬಿ ಗಿಡದಲ್ಲೆಲ್ಲ ಈಗ ಮೊಗ್ಗು ಬಿಡ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿ ಮೊಗ್ಗು ಬಿಡ್ತಾ ಇದೆ ಅಂತ. ಅದನ್ನೆಲ್ಲ ನಾನು ಕವರ್ ಒಳಗಡೆ ಹಾಕಿದ್ದೀನಿ. ಅದನ್ನೆಲ್ಲ ಇನ್ಮೇಲೆ ರಿಪೋರ್ಟಿಂಗ್ ಮಾಡಬೇಕಾಗತ್ತೆ. ಇದು ಸ್ವಲ್ಪ ಒಳಗಡೆ ಇಟ್ಟಿರುವಂಥ ಗಿಡಗಳು ಮೊಗ್ಗು ಬಿಡ್ತಾ ಇದೆ, ಹೂವು ಬಿಡ್ತಾ ಇದೆ, ಹಾಗೆ ಅಷ್ಟೊಂದು ಹಾಳಾಗಿಲ್ಲ. ನೋಡಿ, ಇದು ನಾನು ದಾಸವಾಳ ಗಿಡಕ್ಕೆ ಒಂದಷ್ಟು ಟ್ರೀಟ್ಮೆಂಟ್ ಮಾಡಿದ ಮೇಲೆ ಎಷ್ಟು ಚೆನ್ನಾಗಿ ಬಂದಿದೆ. ಇಲ್ಲಾಂದರೆ ಯಾವ ರೀತಿ ಆಗಿತ್ತು ಅಂತ ಮುಂದೆ ಯಾವುದಾದ್ರೂ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ, ತುಂಬ ಹಾಳಾಗಿಬಿಟ್ಟಿತ್ತು. ಇದು ಎಲ್ಲ ದಾಸವಾಳ ಗಿಡಗಳನ್ನು ನಾನು ಕಟಿಂಗ್ ಹಾಕ್ಕೊಂಡಿರೋದು. ಇನ್ಮೇಲೆ ರಿಪೋರ್ಟಿಂಗ್ ಮಾಡಬೇಕು. ಈಗ ರಿಪೋರ್ಟಿಂಗ್ ಮಾಡ್ಕೊಳ್ಳಿ ಎಲ್ಲ ಗಿಡಗಳನ್ನು. ನೀವು ಈಗ ರಿಪೋರ್ಟಿಂಗ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಹದವಾಗಿರುತ್ತೆ. ಮಳೆ ಒಂದೊಂದು ಬಿಸಿಲು ಮತ್ತು ಮಳೆ ಬರ್ತಾ ಇರುತ್ತೆ. ತುಂಬ ಬಿಸಿಲು ಕೂಡ ಇರಲ್ಲ, ತುಂಬ ಮಳೆ ಕೂಡ ಇರಲ್ಲ. ಹಾಗಾಗಿ ಈ ಟೈಮಲ್ಲಿ ನಾವು ಯಾವುದೇ ಗಿಡಗಳನ್ನು ಬೆಳೆಸ್ಕೋಬೋದು. ತುಂಬ ಚೆನ್ನಾಗಿ ಗಿಡ ಗ್ರೋ ಆಗುತ್ತೆ. ಕಟಿಂಗ್ ಕೂಡ ನೀವು ಈ ಟೈಮಲ್ಲಿ ಹಾಕ್ಕೋಬೋದು. ನೋಡಿ, ಇವೆಲ್ಲ ಮೊಗ್ಗು ಬಿಡ್ತಾ ಇದೆ, ಹುಳ ಕೂಡ ತಿಂತಾ ಇದೆ. ಈ ಟೈಮಲ್ಲಿ ತುಂಬ ಪೆಸ್ಟ್ ಅಟ್ಯಾಕ್ ಆಗುತ್ತೆ. ಹಾಗಾಗಿ ನಾವು ಇದಕ್ಕೆ ನೀಮ್ ಆಯಿಲು ಮತ್ತು ಸ್ವಲ್ಪ ಸೋಪ್ ವಾಟರ್ನ ಸ್ಪ್ರೇ ಮಾಡಿದ್ರೆ ಆ ಕೀಟಗಳಿಂದ ಸ್ವಲ್ಪ ಪ್ರಮಾಣದಲ್ಲಿ ನಾವು ಅದನ್ನು ಹತೋಟಿ ಮಾಡ್ಬೋದು. ಇಲ್ಲಾಂದರೆ ನನ್ನ ಚಾನಲ್ಗೆ ಹೋದರೆ ಒಂದಷ್ಟು ಕೀಟನಾಶಕನ ನಾನು ಸ್ಪ್ರೇ ಮಾಡೋದನ್ನು ಹೇಳಿದ್ದೀನಿ. ಅವು ಎಲ್ಲವನ್ನು ನೀವು ಸ್ಪ್ರೇ ಮಾಡಿ. 8 ದಿವಸಕ್ಕೊಂದ್ಸಾರಿ ಒಂದೊಂದನ್ನು ಸ್ಪ್ರೇ ಮಾಡಿ. ಯಾವುದರಲ್ಲಿ ಯಾವ ಕೀಟಗಳು ಹೋಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಎಲ್ಲ ಕೀಟಗಳನ್ನು ನಾವು ನೋಡಿ, ನಾನು ಕೀಟನಾಶಕನೆಲ್ಲ ಸ್ಪ್ರೇ ಮಾಡಿದ ಮೇಲೆ ದಾಸವಾಳ ಗಿಡ ಕೂಡ ಚಿಗುರಿ ಮೊಗ್ಗು ಬಿಡ್ತಾ ಇದೆ. ಮಾಡ್ತಾ ಹೋಗಿ ನೋಡಿ ಎಲ್ಲ ದಾಸವಾಳ ಗಿಡ. ನೋಡು, ಇದು ಪೇಪರ್ ಫ್ಲವರ್ ಅಂದರೆ ಕಾಗದದ ಹೂವು ಅಂತೀರ ಅಲ್ಲ, ಅದು ಬೋಗನ್ವಿಲ್ಯ ಗಿಡ ನಾನು ಕಟಿಂಗ್ ಮಾಡಿದ್ದೀನಿ. ಅದನ್ನು ಕೂಡ ಕಟಿಂಗ್ ಮಾಡಿಕೊಂಡ್ರೆ ಬುಷಿಯಾಗಿ ಬರುತ್ತೆ. ಇದು ಹ್ಯಾಂಗಿಂಗ್ ಪಾಟನ್ನೆಲ್ಲ ರಿಪೋರ್ಟಿಂಗ್ ಮಾಡಲಿಕ್ಕೆ ಅಂತ ತಂದು ಇಟ್ಕೊಂಡಿದ್ದೀನಿ. ಇದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ವಾಟರ್ ಕ್ಯಾಬೇಜ್ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಈ ರೀತಿ ನನ್ನ ಗಾರ್ಡನ್ ಈಗ ಇದೆ. ಒಂದಿಷ್ಟು ಮಾಹಿತಿನ ಕೂಡ ನಾನು ಇದರಲ್ಲಿ ಕೊಟ್ಟಿದ್ದೀನಿ. ಹಾಗಾಗಿ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್. ನಿಮ್ಮ ಲೈಕ್ ನನಗೆ ಖುಷಿ ಕೊಡುತ್ತೆ. Thank you for watching. Bye.